ಮತ್ತು ಯಾವುದೇ ರೀತಿ ಈ ಬಾರಿ ಕೊಡಿ, ಎಲ್ಲರಿಗೂ ಒಂದೇ ಬಾರಿ ಕೊಡೋಕ್ಕಾಗಲ್ಲ. ಈ ಬಾರಿ ಕೆಲವ್ರಿಗೆ ಆಯ್ಕೆ ಮಾಡಿಕೊಟ್ಟಿರ್ತೀವಿ. ಅದನ್ನು ಇನ್ನೂ ಅಪ್ಲಿಕೇಶನ್ ಹಾಕಿರೋರಿಗೆ ಮುಂದಿನ ಬಾರಿ ಇರ್ತದೆ, ಇನ್ನೊಂದು ಬಾರಿ ಇರ್ತದೆ. ಅದರಲ್ಲಿ ಯಾರು ಗುರುತಿಸಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ನಗರಸಭೆ ವಿತರಿಸುವಂಥ ಕಾರ್ಯಕ್ರಮ ಆಗ್ತದೆ. ಇದನ್ನೆಲ್ಲ ಒಳ್ಳೆಯ ರೀತಿಯಿಂದ ಉಪಯೋಗಿಸಬೇಕು. ನೋಡಿ, ಇದು ಅಂಗವಿಕಲರಿಗೆ ಎಲೆಕ್ಟ್ರಿಕ್ ಸ್ಕೂಟರ್ಸ್ ತರಿಸಿದ್ದೀವಿ, ಒಳ್ಳೆಯ ಇದು. ಅದನ್ನು ಹಿಂದೆಯಿಂದನೂ ಕೊಟ್ಕೊಂಬಂದಿದ್ದೀವಿ. ನಾವೊಂದು 15 ವರ್ಷದಿಂದ ಕೊಡ್ತಾಯಿದ್ದೀವಿ. ನಮ್ಮ ನಾರಾಯಣಗೌಡರು ನನ್ನ ಮಿತ್ರ, ನನ್ನ ಜೊತೆ ಸದಸ್ಯರಾಗಿದ್ದರು, ಅವರು ನಮ್ಮ ಜೊತೆ ಇದ್ದರು, ಅವರು ಗೊತ್ತು, ನರಸಿಂಹಮೂರ್ತಿಯವರಿದ್ದರು. ಹಿಂದೆಯಿಂದ ಕೊಟ್ಕೊಂಬಂದಿದ್ದೀವಿ. ಉತ್ತಮ ರೀತಿಯಲ್ಲಿ ಯಾವುದೇ ವೆಹಿಕಲ್ಲು ಯಾವುದೇ ರೀತಿ ಇದಿಲ್ದಲೇ ಉತ್ತಮ ಗುಣಮಟ್ಟದ್ದೇ ಕೊಟ್ಕೊಂಬಂತ ನಗರಸಭೆಯಿಂದ. ಲ್ಯಾಪ್ಟಾಪ್ ಇರ್ಬೋದು, ಯಾವುದೇ ಯಾವುದೇ ಗುಣಮಟ್ಟದಲ್ಲಿ ಯಾವುದೇ ರೀತಿ ನಾವು ಯಾವುದೂ ಕಾಂಪ್ರಮೈಸ್ ಇಲ್ಲ. ಉತ್ತಮ ಗುಣಮಟ್ಟದ ಇದಿರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಹೊಲಿಗೆ ಯಂತ್ರ ಇರ್ಬೋದು, ಆಮೇಲೆ ಇನ್ನೂ ವಿವಿಧ ರೀತಿಯ ಟ್ರೈನಿಂಗ್ ಇರ್ತದೆ, ಡ್ರೈವಿಂಗ್ ಇರ್ತದೆ, ಲಘು ವಾಹನ ಇರ್ತದೆ, ಹೆವಿ ವಾಹನ ಇರ್ತದೆ, ಕಂಪ್ಯೂಟ್ರ್ ಟ್ರೈನಿಂಗು ಕೊಡ್ತೀವಿ. ಅದನ್ನೆಲ್ಲ ನೀವೆಲ್ಲರೂ ನಿಮ್ಮ ನಿಮ್ಮ ಇದರಲ್ಲಿ ಹೇಳಿ ಉಪಯೋಗಿಸ್ಕೊಂಡು ಅದರಿಂದ ಜೀವನ ಸಾಗಿಸೋದಕ್ಕೂ ಈಗ ವೆಹಿಕಲ್ ಟ್ರೈನಿಂಗ್ ಇರ್ಬೋದು, ಕಂಪ್ಯೂಟರ್ ಟ್ರೈನಿಂಗ್ ಇರ್ಬೋದು, ಟೈಲರಿಂಗ್ ಟ್ರೈನಿಂಗ್ ಇರ್ಬೋದು, ಆ ಥರನೂ ಕೊಡ್ತೀವಿ. ಅದನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡು ತಾವು ಅದರಲ್ಲಿ ಜೀವನ ರೂಪುಪಡಿಸ್ಕೊಬೇಕು. ಈಗ ನಾವೇನು ಕೊಟ್ಟಿದ್ದೀವೋ ಅದನ್ನು ಅದರಲ್ಲಿ ಯಾರಾದರೂ ಫಲಾನುಭವಿಗಳು ಮಿಸ್ ಆಗಿದ್ದರೆ ಮುಂದಿನ ಬಾರಿ ಕೊಡ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವೆಲ್ಲರೂ ಸದಸ್ಯರುಗಳು ಅವ್ರ ಜೊತೆ ಕೈ ಜೋಡಿಸ್ತಾ ಇನ್ನೂ ನಗರಸಭೆ ನಗರದ ಅಭಿವೃದ್ಧಿಗೆ ಅವ್ರ ಜೊತೆ ನಾವು ಇರ್ತೀವಿ. ನಮ್ಮನ್ನು ಸಹ ಅವ್ರ ಜೊತೆ ಮುನ್ನಡೆಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.